ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಹನ್ನೆರಡು ರಾಶಿ ಚಕ್ರ ಚಿಹ್ನೆಯ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನಿಮ್ಮ ವ್ಯಕ್ತಿತ್ವಕ್ಕೆ ಯಾವ ಹೂವು ಸರಿ ಹೊಂದುತ್ತದೆ ಹಾಗೂ ನಿಮ್ಮನ್ನು ಆಳುವ ರಾಶ್ಯಾಧಿಪತಿ ಯಾರು, ಯಾವ ರಾಶಿಯವರಿಗೆ ಯಾವ ಅಂಶ ಆಗಿರುತ್ತೆ ಮತ್ತು ನಿಮ್ಮ ರಾಶಿಯ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟುಗಳನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ಮಾಹಿತಿ ಕೆಲವರಿಗೆ ಗೊತ್ತಿದ್ದರೆ ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ನಿಮ್ಮ ಭಾವನೆಗಳನ್ನು, ಮನಸ್ಥಿತಿ ಮತ್ತು ಆಸೆಗಳನ್ನು ಪ್ರತಿಬಿಂಬಿಸುವ ಮೌನ ಸನ್ನೆಗಳಾಗಿವೆ. ನಿಮ್ಮ ರಾಶಿಚಕ್ರದ ಹೂವಿನ ಬಗ್ಗೆ ಮತ್ತು ನಿಮ್ಮ ಆಳುವ ಗ್ರಹಗಳ ಯಾವುದು ಅಂತ ಸಂಪೂರ್ಣವಾಗಿ ಈ ಅದ್ಭುತವಾದ ರಹಸ್ಯಮಯ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀವಿ. ಈ ವಿಡಿಯೋ ಎಲ್ರಿಗೂ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಈ ರಹಸ್ಯಮಯ ಮಾಹಿತಿಯನ್ನು ತಿಳಿಯೋಕೆ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ನಿಮ್ಮನ್ನು ಆಳುವ ರಾಶ್ಯಾಧಿಪತಿ ಗ್ರಹ ಯಾವುದು ಅಂತ ತಿಳಿಸ್ತೀವಿ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಆಳುವ ರಾಶ್ಯಾಧಿಪತಿ ಗ್ರಹದ ಹೆಸರನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅಂದರೆ ಓಂ ಸೂರ್ಯಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಮಂಗಳಾಯ ನಮಃ, ಓಂ ಬುಧಾಯ ನಮಃ ಅಂತ ನಿಮ್ಮ ಪಾಸಿಟಿವ್ ಎನರ್ಜಿಗಾಗಿ ನಿಮ್ಮ ಗ್ರಹದ ಹೆಸರನ್ನು ಕಮೆಂಟ್ ಮಾಡದೆ ಮರಿಬೇಡಿ. ಪ್ರತಿಯೊಂದು ಹೂಗಳು ನಮ್ಮ ವ್ಯಕ್ತಿತ್ವದಲ್ಲಿ ಅರಳುವ ದೃಷ್ಟಿಕೋನವನ್ನು ನೀಡುತ್ತದೆ. ಹೂಗಳನ್ನು ಉಡುಗೊರೆಯಾಗಿ ನೀಡುವುದು ಯುಗಯುಗಗಳಿಂದ ಅಭಿವ್ಯಕ್ತ ಅತ್ಯಂತ ಮೋಹಕವಾದ ಮಾರ್ಗವಾಗಿದೆ. ಹೂಗಳು ಮಾನವ ಮನಸ್ಸು ಮತ್ತು ಹೃದಯದ ಬಗ್ಗೆ ತುಂಬ ಮಾತನಾಡುವ ನಿರ್ಜೀವಿ ವಸ್ತುಗಳು. ನಮ್ಮ ವ್ಯಕ್ತಿತ್ವಗಳು ಕೆಲವೊಮ್ಮೆ ಪ್ರಯತ್ನಿಸಬಹುದಾದರೂ ನಮ್ಮ ಹೂವಿನ ಚಿಹ್ನೆಗಳು ಪ್ರತಿ ಋತುವಿಗೂ ಅದರ ಶಿಖರಗಳು ಮತ್ತು ಕಣಿವೆಗಳಿವೆ ಎಂದು ನಮಗೆ ನೆನಪಿಸುತ್ತವೆ. ರಾಶಿಚಕ್ರ ಚಿಹ್ನೆಗಳು ಹೂವುಗಳೊಂದಿಗೆ ರೂಪಿಸುವ ಅಥವಾ ಸಂಬಂಧಿಸುವ ಅತ್ಯುತ್ತಮ ಕಲೆಗಳಲ್ಲಿ ಜ್ಯೋತಿಷ್ಯವೂ ಒಂದು. ರಾಶಿಚಕ್ರ ಚಿಹ್ನೆಗಳು ಹೆಚ್ಚಾಗಿ ಸಂಖ್ಯೆಗಳು ಮತ್ತು ಬಣ್ಣಗಳು, ಸಸ್ಯಗಳು, ಹೂವುಗಳು ಮತ್ತು ನಿಮ್ಮ ವಿಶಿಷ್ಟ ಲಕ್ಷಣಗಳಿಗೆ ಹೊಳಪನ್ನು ಸೇರಿಸುವ ಹಲವು ವಿಶೇಷಗಳೊಂದಿಗೆ ಸಂಬಂಧ ಹೊಂದಿವೆ. ಹಾಗಾಗಿ ನಿಮ್ಮ ರಾಶಿಚಕ್ರ ಚಿಹ್ನೆಗಳಿಗೆ ಪ್ರಕಾರ ಯಾವ ಹೂವುಗಳು ನಿಮಗೆ ಹೊಂದಾಣಿಕೆಯಾಗುತ್ತೆ ಅಂತ ಮತ್ತು ನಿಮ್ಮ ರಾಶಿಯ ಅಂಶ ಯಾವುದು ಹಾಗೂ ನಿಮ್ಮನ್ನು ಆಳುವ ರಾಶ್ಯಾಧಿಪತಿ ಗ್ರಹ ಯಾವುದು ಅಂತ ನೋಡೋಣ ಬನ್ನಿ. ಹನ್ನೆರಡು ರಾಶಿಚಕ್ರಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಆಳುವ ಗ್ರಹ ಮಂಗಳ ಮತ್ತು ಅಂಶ ಬೆಂಕಿ, ಹೂವು ಹನಿಸಕಲ್. ಇಂಗ್ಲೀಷ್ನಲ್ಲಿ ಕೂಡ ಇದಕ್ಕೆ ಹನಿಸಕಲ್ ಅಂತ ಕರೀತಾರೆ. ಕೆಲವೊಂದು ಕಡೆ ಕನ್ನಡದಲ್ಲಿ ಇದಕ್ಕೆ ಹಂದಿ ಪೊದೆ ಕೊಡೆ ಅಂತ ಹೇಳ್ತಾರೆ. ಈ ರಾಶಿಯವರಿಗೆ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ಏನಂದರೆ, ನನ್ನ ಬಳ್ಳಿಗಳು ಎತ್ತರಕ್ಕೆ ಏರುತ್ತವೆ, ಇದು ನುಡಿಗಟ್ಟು. ಮೇಷರಾಶಿಯು ಮಂಗಳ ಗ್ರಹದಿಂದ ಆಳಲ್ಪಡುವ ಅಗ್ನಿ ರಾಶಿಯಾಗಿದ್ದು, ಮೇಷರಾಶಿಯ ಪುಷ್ಪಗುಚ್ಛದಲ್ಲಿ ಅದೃಷ್ಟದ ಹೂವು ಹನಿಸಕಲ್ ಆಗಿದ್ದು, ಮೇಷರಾಶಿಯು ಹನಿಸಕಲ್ ಹೂವಿನ ಮಾಧುರ್ಯವನ್ನು ಪೂರೈಸುತ್ತದೆ. ಹನಿಸಕಲ್ ಸಿಹಿ ಸುವಾಸನೆಯು ಇತರರನ್ನು ಆಕರ್ಷಿಸುವ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿರುತ್ತವಂತೆ. ಮೇಷರಾಶಿಯ ಸ್ಥಳೀಯರು ತಮ್ಮ ಮೋಡಿ ಮತ್ತು ಅನುಗ್ರಹದಿಂದ ಜನರನ್ನು ಮೋಡಿ ಮಾಡಬಹುದು. ಹನಿಸಕಲ್ ಹೂಗಳ ಆಕರ್ಷಣೆಯನ್ನು ಪ್ರಲೋಭನಗೊಳಿಸುವ ಜೇನುನೊಣದಂತೆ ಜನರು ಮೇಷರಾಶಿಯ ಶಕ್ತಿಯನ್ನು ವಿರೋಧಿಸಲು ಸಾಧ್ಯವಿಲ್ಲ. ಅವರು ಕೇಂದ್ರೀಕೃತ, ಚಲನರಹಿತ ಮತ್ತು ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಕಷ್ಟಕರವಾದ ಹಾದಿಯಲ್ಲಿ ಹೆಜ್ಜೆ ಹಾಕಲು ಮತ್ತು ನವೀನ ಪರಿಹಾರಗಳನ್ನು ಕಂಡುಕೊಳ್ಳಲು ಸಮರ್ಥರಾಗಿದ್ದಾರೆ. ಮೇಷರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಮಂಗಳಾಯ ನಮಃ ಅಂತ ಕಮೆಂಟ್ ಮಾಡಿ. ವೃಷಭ ರಾಶಿಯವರ ರಾಶ್ಯಾಧಿಪತಿ ಶುಕ್ರ, ಅಂಶ ಭೂಮಿ, ಹೂವುಗಳು ಗಸಗಸೆ. ಈ ರಾಶಿಯವರ ಹೂವಿನ ಚಿಹ್ನೆಯ ಘೋಷಣೆ ಅಂದರೆ ನುಡಿಗಟ್ಟು, ನಾನು ನಿಮ್ಮ ಇಂದ್ರಿಯಗಳಿಗೆ ಸೌಂದರ್ಯವನ್ನು ನೀಡುತ್ತೇನೆ. ಇದು ನುಡಿಗಟ್ಟು. ವೃಷಭ ರಾಶಿಯ ಭೂಮಿಯ ಚಿಹ್ನೆಯು ಪ್ರೀತಿಯ ಸುಂದರ ಗ್ರಹವಾದ ಶುಕ್ರನಿಂದ ಆಳಲ್ಪಡುತ್ತದೆ. ಶುಕ್ರನ ಗಸಗಸೆ ಹೂಗಳಿಂದ ನೀಡಲ್ಪಟ್ಟ ಪ್ರೀತಿಯು ವೃಷಭ ರಾಶಿಯನ್ನು ಜೀವನದಲ್ಲಿ ಸೂಕ್ಷ್ಮ ವಸ್ತುಗಳ ತೀವ್ರ ಪ್ರೇಮಿಗಳನ್ನಾಗಿ ಮಾಡುತ್ತದೆ. ಅವರು ಕಲಾತ್ಮಕ ಪ್ರತಿಭೆ ಮತ್ತು ಶೈಲಿಯೊಂದಿಗೆ ವಿಶೇಷಗಳನ್ನು ಜೋಡಿಸುವ ಕೌಶಲ್ಯವನ್ನು ಹೊಂದಿರುತ್ತಾರೆ. ಆಕರ್ಷಕವಾಗಿರಬಹುದಾದ ಕ್ಲಾಸಿ ಅಭಿರುಚಿಯ ಜೊತೆಗೆ ಅವರು ಪರಿಷ್ಕರಣೆಯ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಗಸಗಸೆ ಹೂವಿನಂತೆ ವೃಷಭ ರಾಶಿಯವರು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿದ್ದಾರೆ ಮತ್ತು ಅವರ ತಾಳ್ಮೆ ಮತ್ತು ಹಠಮಾರಿ ಸ್ವಭಾವದಿಂದಾಗಿ ಜೀವನದಲ್ಲಿ ಬರುವ ಬಿರುಗಾಳಿಯ ಸಂದರ್ಭಗಳನ್ನು ತಡೆದುಕೊಳ್ಳಬಲ್ಲರು. ವೃಷಭ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಶುಕ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೂ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ರಾಶ್ಯಾಧಿಪತಿ ಬುಧ, ಅಂಶ ಗಾಳಿ, ಹೂವು ಲ್ಯಾವೆಂಡರ್. ಬುಧ. ಮಿಥುನ ರಾಶಿಯವರು ನಿರರ್ಗಳ ಮಾತಿನ ಶಕ್ತಿ, ಬುದ್ಧಿವಂತಿಕೆ, ಹಾಸ್ಯ ಪ್ರಜ್ಞೆಯುಳ್ಳವರು ಮತ್ತು ವಿವಿಧ ದೃಷ್ಟಿಕೋನಗಳಿಂದ ನೋಡಲು ಸಮರ್ಥರು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಗಾಳಿಯ ಅಂಶವು ಮಾನಸಿಕ ಶಕ್ತಿಯನ್ನು ಉಸಿರಾಡುವುದರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಆದ್ದರಿಂದ ನೀವು ಲ್ಯಾವೆಂಡರ್ ಹೂವಿನ ಚಿಹ್ನೆಯಾಗಿದ್ದರೆ ನಿಮ್ಮ ಭೂದೃಶ್ಯವನ್ನು ಸೃಜನಶೀಲ ವಿಚಾರಗಳು ಮತ್ತು ಆಲೋಚನೆಗಳ ಸುಂದರ ಛಾಯೆಗಳಿಂದ ಚಿತ್ರಿಸಲು ಒಲವು ತೋರುತ್ತೇವೆ. ಅಭಿವ್ಯಕ್ತಿಗಳಲ್ಲಿ ವರ್ಧಿತರಾದ ಈ ಸ್ಥಳೀಯರು ಯಾವಾಗಲೂ ತಮ್ಮ ಪಕ್ಕದಲ್ಲಿ ಒಂದು ಮ್ಯೂಸ್ ಅನ್ನು ಕಂಡುಕೊಳ್ಳುತ್ತಾರೆ. ಅದ್ಭುತ ಮತ್ತು ಸೃಜನಶೀಲ ಕಲ್ಪನೆಯು ಅವರನ್ನು ವಿವಿಧ ದಿಕ್ಕುಗಳಿಗೆ ಎಳೆದು ಹೋಗಬಹುದು. ಅದು ಅಣಬೆಗಳಂತೆ ಲ್ಯಾವೆಂಡರಿನ ಪರಿಮಳವನ್ನು ದೂರದವರೆಗೆ ಹರಡುತ್ತದೆ. ಜನರು ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಕಾರಾತ್ಮಕ ಪ್ರಭಾವಲಯವನ್ನು ತರಲು ಲ್ಯಾವೆಂಡರ್ ಎಣ್ಣೆಯನ್ನು ಹೆಚ್ಚಾಗಿ ಬಳಸುತ್ತಾರೆ. ಮಿಥುನ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಬುಧಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ರಾಶ್ಯಾಧಿಪತಿ ಚಂದ್ರ, ರಾಶಿಯ ಅಂಶ ನೀರು, ರಾಶಿಯ ಹೂವು ಅಕಂತಾಸ್, ಅಂದರೆ ಕನ್ನಡದಲ್ಲಿ ಇಂದ್ರಪುಷ್ಪಗಳು ಅಂತ ಕರೆಯುತ್ತಾರೆ. ಈ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು, ನಿಮ್ಮ ಪೋಷಣೆಗಾಗಿ ನನ್ನ ದಳವನ್ನು ನೋಡಿ. ಇದು ನುಡಿಗಟ್ಟು. ಕರ್ಕಾಟಕದ ನೀರಿನ ರಾಶಿಯು ಚಂದ್ರನಿಗೆ ಆಳಲ್ಪಡುತ್ತದೆ ಮತ್ತು ಅಕಾಂತಾಸ್ ಅಂದರೆ ಇಂದ್ರಪುಷ್ಪ ಹೂವಿನ ಚಿಹ್ನೆಯ ಸೂಕ್ಷ್ಮತೆಗೆ ಸಂಬಂಧಿಸಿದೆ.
ಇಂದ್ರಪುಷ್ಪ ಹೂವಿನ ರಾಶಿಯು ಹೃದಯದ ವಿಷಯಗಳಲ್ಲಿ ಗ್ರಹಿಕೆ ಮತ್ತು ಅರ್ಥಗರ್ಭಿತವಾಗಿದೆ ಎಂದು ಹೇಳಲಾಗುತ್ತದೆ. ಇಂದ್ರಪುಷ್ಪ ರಾಶಿಚಕ್ರ ಹೂವಿನ ಚಿಹ್ನೆಗಳು ಬಾಹ್ಯ ಅಂಶಗಳಿಂದ ಹೆಚ್ಚು ಪ್ರಭಾವಿತರಾಗಿರುವಂತೆ ಚಂದ್ರನು ಭೂಮಿಯ ಮೇಲೆ ಗುರುತ್ವಾಕರ್ಷಣೆಯನ್ನು ಹೊಂದಿದ್ದಾನೆ ಹಾಗೂ ಪ್ರೀತಿ ಪಾತ್ರರಿಂದ ಸುತ್ತುವರೆದಿರುವುದು ಅವರನ್ನು ನೆಲಸಮಗೊಳಿಸುತ್ತದೆ ಮತ್ತು ನಕಾರಾತ್ಮಕತೆಗೆ ಬಲಿಯಾಗದಂತೆ ಮಾಡುತ್ತದೆ. ಕರ್ಕಾಟಕ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಚಂದ್ರದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೂ ಸಿಂಹರಾಶಿ. ಸಿಂಹರಾಶಿಯ ರಾಶ್ಯಾಧಿಪತಿ ಸೂರ್ಯ, ರಾಶಿಯ ಅಂಶ ಬೆಂಕಿ, ರಾಶಿಯ ಹೂವು ಸೂರ್ಯಕಾಂತಿ. ಈ ಹೂವಿನ ಚಿಹ್ನೆಯ ಘೋಷಣೆ ಅಂದರೆ ನುಡಿಗಟ್ಟು, ನಾನು ನಿಮ್ಮ ಕತ್ತಲೆಯನ್ನು ಬೆಳಗಿಸುತ್ತೇನೆ ಅಂತ ಇದರ ನುಡಿಗಟ್ಟು. ಸಿಂಹರಾಶಿಯು ಸೂರ್ಯನಿಂದ ಆಳಲ್ಪಡುವ ಅಗ್ನಿ ರಾಶಿಯಾಗಿದ್ದು ಅದರ ಮಾಲೆಯಲ್ಲಿ ಅರಳುವ ಸೂರ್ಯಕಾಂತಿ ಮಾತ್ರ ಇರುತ್ತದೆ. ಆತ್ಮವಿಶ್ವಾಸ, ವೈಭವ, ನಾಯಕತ್ವ ಮತ್ತು ಸವಾಲುಗಳನ್ನು ಒಟ್ಟುಗೂಡಿಸಲು ಪರಿಪೂರ್ಣತೆ ಹೂವಿನ ಚಿಹ್ನೆಯ ಉದ್ದೇಶವಾಗಿದೆ. ಸೂರ್ಯನು ಪ್ರೀತಿಯ ನಿಷ್ಠಾವಂತ ಮತ್ತು ಕೋಮಲ ಹೃದಯದ ಹೂವಿನ ಚಿಹ್ನೆಯಲ್ಲಿ ಪ್ರತಿಫಲಿಸುವ ಬೆಳಕಿನ ಕೇಂದ್ರಬಿಂದುವಾಗಿದೆ. ಸೂರ್ಯಕಾಂತಿ ಸೂರ್ಯನ ನಿರ್ದೇಶನದ ಪ್ರಕಾರ ಚಲಿಸುತ್ತದೆ. ಹಾಗೆಯೇ ಸಿಂಹರಾಶಿಯು ವ್ಯಾಪಕ ಶ್ರೇಣಿಯ ಬೌದ್ಧಿಕ ಉಡುಗೊರೆಗಳನ್ನು ಆನಂದಿಸುತ್ತಾರೆ. ಸಿಂಹರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ರಾಶಾಧಿಪತಿಯಾದ ಸೂರ್ಯಗ್ರಹ ಅಂದರೆ ಓಂ ನಮೋ ಸೂರ್ಯ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯವರ ರಾಶ್ಯಾಧಿಪತಿ ಬುಧ, ರಾಶಿಯ ಅಂಶ ಭೂಮಿ, ರಾಶಿಯ ಹೂವು ಮಾರ್ನಿಂಗ್ ಗ್ಲೋರಿ ಅಂದರೆ ಬೆಳಗಿನ ವೈಭವ. ಈ ಹೂವುಗಳು ಬೆಳಗ್ಗೆ ಅರಳುವುದರಿಂದ ಇದಕ್ಕೆ ಮಾರ್ನಿಂಗ್ ಗ್ಲೋರಿ ಅಂತ ಹೇಳ್ತಾರೆ. ಈ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ನಾನು ನಿಮಗೆ ಸ್ಪಷ್ಟತೆಯನ್ನು ತರುತ್ತೇನೆ ಇದರ ನುಡಿಗಟ್ಟು. ಬುಧನ ಆಳ್ವಿಕೆಯ ಭೂಮಿಯ ರಾಶಿಗೆ ಅನುಗುಣವಾದ ಅದೃಷ್ಟದ ಹೂವು ಬೆಳಗಿನ ಮಹಿಮೆ. ಬೆಳಗಿನ ಮಹಿಮೆಯ ರಾಶಿಚಕ್ರದ ಹೂವಿನ ಚಿಹ್ನೆಗಳು ಎಲ್ಲದರಲ್ಲೂ ಸೂಕ್ಷ್ಮ ನೋಟವನ್ನು ಹೊಂದಿವೆ. ಸಂಘಟಿತ ಮತ್ತು ವಿಶ್ಲೇಷಣಾತ್ಮಕ ಈ ಸ್ಥಳೀಯರು ಪರಾಹಿತ ಚಿಂತಕರು. ಅವು ನೆಟ್ಟ ಸ್ಥಳದಲ್ಲೇ ಅರಳುತ್ತವೆ. ಕನ್ಯಾ ರಾಶಿಚಕ್ರದ ಹೂವಿನ ಚಿಹ್ನೆಗಳು ಎಚ್ಚರಿಕೆಯಿಂದ ಯೋಚಿಸಿದ ಮತ್ತು ಪರಿಗಣಿಸಿದ ನಂತರ ಆಲೋಚನೆಗಳನ್ನು ಕಾರ್ಯಗತಗೊಳಿಸುತ್ತವೆ. ಇವರು ಸರಿಯಾದ ಮತ್ತು ಅಚ್ಚುಕಟ್ಟಾದ ರೀತಿಯಲ್ಲಿ ಕೆಲಸಗಳನ್ನು ಮಾಡುವಲ್ಲಿ ನಂಬಿಕೆ ಇಡುವ ಸೂಕ್ಷ್ಮ ಜನರು. ಕನ್ಯಾ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಬುಧಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ತುಲಾರಾಶಿ. ತುಲಾರಾಶಿಯ ರಾಶಾಧಿಪತಿ ಶುಕ್ರ, ರಾಶಿಯ ಅಂಶ ಗಾಳಿ, ರಾಶಿಯ ಹೂವು ಗುಲಾಬಿ. ಈ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ನನ್ನ ಸೌಂದರ್ಯದಲ್ಲಿ ನಾನು ನಿನ್ನನ್ನು ಸಮತೋಲನಗೊಳಿಸುತ್ತೇನೆ ಇದರ ನುಡಿಗಟ್ಟು. ಶುಕ್ರನ ಆಳ್ವಿಕೆಯ ವಾಯುರಾಶಿಯಾದ ತುಲಾ ರಾಶಿಗೆ ಹೂವಿನ ರಾಶಿ ಗುಲಾಬಿ ಅದೃಷ್ಟವನ್ನು ತರುತ್ತದೆ. ಎಂತಹ ಅದ್ಭುತವಾದ ಮಾಟಮಂತ್ರ! ಶುಕ್ರ ಸೌಂದರ್ಯ ಮತ್ತು ದುಂದುಗಾರಿಕೆಯ ಗ್ರಹ ಮತ್ತು ಗುಲಾಬಿ ಹೂಗಳ ರಾಜ. ಗುಲಾಬಿಗಳು ಸಕಾರಾತ್ಮಕ ಸೌಂದರ್ಯವನ್ನು ಹೊರಸೂಸುತ್ತವೆ. ಮೋಡಿ ಮಾಡುವವರು ಮತ್ತು ಅತ್ಯಂತ ಪ್ರತಿಭಾನ್ವಿತ ಈ ರಾಶಿಚಕ್ರದ ಹೂವಿನ ಸ್ಥಳೀಯರಲ್ಲಿ ಒಬ್ಬರು ಕ್ಲಾಸಿಕ್ ಸೌಂದರ್ಯವನ್ನು ಮತ್ತು ಪ್ರೀತಿಯನ್ನು ಸುಂದರವಾದ ವಸ್ತುಗಳಿಂದ ಸುತ್ತುವರೆದಿರುವಂತೆ ನೋಡುತ್ತಾರೆ.
ಮುಳ್ಳು ಮುಳ್ಳುಗಳ ನಡುವೆ ಅರಳಲು ನಿರ್ವಹಿಸುವ ಗುಲಾಬಿಯಂತೆಯೇ ತುಲಾರಾಶಿಯು ಸತ್ಯವನ್ನು ಗೆಲ್ಲಲು ಮತ್ತು ಅನ್ಯಾಯ ಹಾಗೂ ಕ್ರೌರ್ಯವನ್ನು ಹೋರಾಡಲು ನಿರ್ವಹಿಸುತ್ತದೆ. ತುಲಾರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಶುಕ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ರಾಶ್ಯಾಧಿಪತಿ ಮಂಗಳ, ರಾಶಿಯ ಅಂಶ ನೀರು, ರಾಶಿಯ ಹೂವು ಸೇವಂತಿಗೆ. ಈ ಹೂವಿನ ಚಿಹ್ನೆಯು ಪ್ರಮುಖ ನುಡಿಗಟ್ಟು ನನ್ನ ರಹಸ್ಯಗಳು ಶಾಶ್ವತವಾಗಿ ತೆರೆದುಕೊಳ್ಳುತ್ತಿವೆ. ಇದರ ನುಡಿಗಟ್ಟು. ಹೂವಿನ ಹೂಗಳು ನೀರಿನ ರಾಶಿ ವೃಶ್ಚಿಕ ರಾಶಿಯನ್ನು ಬಲವಾದ, ತೀವ್ರವಾದ ಮತ್ತು ಪ್ರಾಮಾಣಿಕತೆಗೊಳಿಸುತ್ತದೆ. ಬಿಸಿ ಮಂಗಳ ಮತ್ತು ಹಿಮಾವೃತ ಪ್ಲೂಟೋದಿಂದ ಆಳಲ್ಪಡುವ ವೃಶ್ಚಿಕ ರಾಶಿಯ ಶಕ್ತಿಯು ಕ್ರೈಸಾಂಥೆಮಮ್ ಹೂವಿಗೆ ಅನುಸಾರವಾಗಿದೆ. ನಿಗೂಢ, ಮೊಂಡಾದ ಮತ್ತು ಹೆಚ್ಚಾಗಿ ಕಹಿಯಾಗಿರುವ ಈ ಕುಟುಕುಗಳು ಗೊಂದಲಕ್ಕೊಳಗಾಗಿದ್ದರೆ ಹೆಚ್ಚು ಸ್ಪರ್ಧಾತ್ಮಕ ಎದುರಾಳಿಗಳಾಗಿರಬಹುದು. ಹೂವಿನ ಚಿಹ್ನೆಯಂತೆ ವೃಶ್ಚಿಕ ರಾಶಿಯು ಉತ್ಸಾಹಭರಿತ, ಶಕ್ತಿಯುತ ಮತ್ತು ಕಾಮುಕವಾಗಿದ್ದು ಯಾವುದೇ ವರರಿಗೆ ಅಂತ್ಯವಿಲ್ಲ. ವೃಶ್ಚಿಕ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಮಂಗಳಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಧನಸ್ಸು ರಾಶಿ. ಧನಸ್ಸು ರಾಶಿಯ ರಾಶಿಯಾಧಿಪತಿ ಗುರು, ರಾಶಿಯ ಅಂಶ ಬೆಂಕಿ, ರಾಶಿಯ ಹೂವು ಕಾರ್ನೇಷನ್ ಅಂದರೆ ಕೆಂಪು ಬಣ್ಣದ ಲವಂಗ ಗುಲಾಬಿ ಅಂತ ಕರೀತಾರೆ. ಈ ಹೂವಿನ ಪ್ರಮುಖ ನುಡಿಗಟ್ಟು ಸರಳತೆಯೇ ನನ್ನದೇ ಆದ ಪ್ರತಿಫಲ. ಗುರುವಿನ ಆಳ್ವಿಕೆಯಡಿಯಲ್ಲಿ ಧನುರಾಶಿಯು ಕಾರ್ನೇಷನ್ ಅಂದರೆ ಕೆಂಪು ಗುಲಾಬಿ ಎಂಬ ರಾಶಿಚಕ್ರದ ಹೂವಿನ ಚಿಹ್ನೆಗೆ ಸುಂದರವಾಗಿ ಹೊಂದಿಕೊಳ್ಳುತ್ತದೆ. ಕೆಂಪು ಗುಲಾಬಿಗಳನ್ನು ವರ್ಜಿನ್ ಮೇರಿಯ ಕಣ್ಣೀರು ಎಂದು ನಂಬಲಾಗಿದೆ ಮತ್ತು ಅವುಗಳನ್ನು ತಾಯಿಯ ಶಾಶ್ವತ ಪ್ರೀತಿಯ ಸಂಕೇತವೆಂದು ಕರೆಯಲಾಗುತ್ತದೆ. ಈ ಹೂವಿನ ಚಿಹ್ನೆಗಳು ಶ್ರದ್ಧಾ ಕೇಂದ್ರೀಕೃತ ಮತ್ತು ಸಂಘಟಿತವಾಗಿ ಕೆಂಪು ಗುಲಾಬಿ ಹೂವಿನ ಚಿಹ್ನೆಗಳು ಜನರ ಸಂಕಷ್ಟದ ಸಮಯದಲ್ಲಿ ನೋಡುವ ಹುಟ್ಟು ನಾಯಕರಾಗಿದ್ದಾರೆ. ಅವರು ಎಂದಿಗೂ ತಮ್ಮ ಜವಾಬ್ದಾರಿಗಳಿಂದ ನುಣುಚಿಕೊಳ್ಳುವುದಿಲ್ಲ ಮತ್ತು ಕೆಲಸವನ್ನು ತಮ್ಮದೇ ಆದ ರೀತಿಯಲ್ಲಿ ಮಾಡಲು ಇಷ್ಟಪಡುತ್ತಾರೆ. ಹೂವಿನ ಚಿಹ್ನೆಯು ಭದ್ರತೆಯನ್ನು ಪ್ರೀತಿಸುತ್ತದೆ ಮತ್ತು ಅದರ ಅಗತ್ಯಗಳನ್ನು ಪೂರೈಸಲು ಸೌಕರ್ಯ ವಲಯವನ್ನು ನಿರ್ಮಿಸುತ್ತದೆ. ಧನಸ್ಸು ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಗುರುದೇವಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮತ್ತು ಮಕರ ರಾಶಿ. ಮಕರ ರಾಶಿಯ ರಾಶಿಯಾಧಿಪತಿ ಶನಿ, ರಾಶಿಯ ಅಂಶ ಭೂಮಿ, ರಾಶಿಯ ಹೂವು ಪ್ಯಾನ್ಸಿ ಅಂದರೆ ವಿವಿಧ ಹೂವಿನ ಗಿಡ. ಈ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ಹಳೆಯ ವೈನ್ನಂತೆ ಹಳೆಯದಾದಾಗ ದಂತಕಥೆಗಳು ಉತ್ತಮಗೊಳ್ಳುತ್ತವೆ. ಇದರ ನುಡಿಗಟ್ಟು. ಭೂಮಿಯ ಅಂಶದ ಚಿಹ್ನೆಯಾದ ಮಕರ ರಾಶಿಗೆ ಅನುಗುಣವಾದ ಅಧಿಕೃತ ರಾಶಿಚಕ್ರ ಹೂವು ಪ್ಯಾನ್ಸಿ. ಶನಿಯ ಆಳ್ವಿಕೆಯ ಮಕರ ರಾಶಿಯವರು ನಿಷ್ಠಾವಂತ ಸ್ನೇಹಿತರು ಮತ್ತು ಪ್ರೇಮಿಗಳು. ಪ್ಯಾನ್ಸಿಗಳು ನೆನಪಿನ ಸಂಕೇತವಾಗಿದೆ ಮತ್ತು ಹೆಚ್ಚಾಗಿ ಮದುವೆಗಳು, ಅಂತ್ಯಕ್ರಿಯೆಗಳು ಮತ್ತು ನಿವೃತ್ತಿಯ ಭಾಗವಾಗಿರುತ್ತವೆ. ರಾಶಿಚಕ್ರ ಹೂವಿನ ಚಿಹ್ನೆಯು ಪ್ರೀತಿ, ನಿಷ್ಠೆ ಮತ್ತು ಉತ್ಸಾಹವನ್ನು ಸೂಚಿಸುತ್ತದೆ.
ಪ್ಯಾನ್ಸಿಗಳು ದೃಢ ನಿಶ್ಚಯ ಮತ್ತು ಕಷ್ಟಪಟ್ಟು ದುಡಿಯುವ ದೃಢ ನಿಶ್ಚಯದ ಮಕರ ರಾಶಿಯವರಿಗೆ ಸಂಬಂಧಿಸಿವೆ. ಐಷಾರಾಮಿ ಮತ್ತು ಇಂದ್ರಿಯತೆಯ ಛಾಯೆಯೊಂದಿಗೆ ಪ್ಯಾನ್ಸಿಗಳು ಮಕರ ರಾಶಿಯ ಪರಿಪೂರ್ಣ ಜೋಡಿಯಾಗಿರಬಹುದು. ಮಕರ ರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಕುಂಭರಾಶಿ. ಕುಂಭರಾಶಿಯ ರಾಶಾಧಿಪತಿ ಶನಿ, ರಾಶಿಯ ಅಂಶ ಗಾಳಿ, ರಾಶಿಯ ಹೂವು ಆರ್ಕಿಡ್. ಅಂದರೆ ಇದನ್ನು ಕೆಲವೊಂದು ಕಡೆ ಸೀತೆ ಹೂವು ಮತ್ತು ಅರಳಿ ಹೂವು ಅಂತ ಕರೀತಾರೆ. ಸಾಮಾನ್ಯವಾಗಿ ಇದನ್ನು ಆರ್ಕಿಡ್ ಎಂದು ಕರೀತಾರೆ. ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ನನ್ನ ಅನನ್ಯತೆಯೇ ನನ್ನ ಪರಿಣಾಮಕಾರಿತ್ವ ಅಂತ ಇದರ ನುಡಿಗಟ್ಟು. ಶನಿಯು ಆಳ್ವಿಕೆ ನಡೆಸುವ ಕುಂಭರಾಶಿಯು ಗಾಳಿಯ ಅಂಶದ ರಾಶಿಯಾಗಿದ್ದು, ಇದನ್ನು ಸಾಂಪ್ರದಾಯಿಕವಾಗಿ ಆರ್ಕಿಡ್ ರಾಶಿಚಕ್ರ ಹೂವಿನ ಚಿಹ್ನೆ ಎಂದು ನಿಗದಿಪಡಿಸಲಾಗಿದೆ. ಸುಂದರವಾಗಿ ಆರ್ಕಿಡ್ಗಳು ವಿಲಕ್ಷಣ ಮತ್ತು ಅಸಾಂಪ್ರದಾಯಿಕ ಹೂಗಳಾಗಿವೆ. ಅವು ಇತರರಿಂದ ಎದ್ದು ಕಾಣುತ್ತವೆ. ಕುಂಭ ರಾಶಿಚಕ್ರ ಚಿಹ್ನೆಯವರಿಗೆ ನಿಜವಾದ ಹೊಂದಾಣಿಕೆಯು ಪ್ರಗತಿಪರ, ಮನರಂಜನೆ ಮತ್ತು ಸ್ವತಂತ್ರ ವ್ಯಕ್ತಿತ್ವವಾಗಿದೆ. ಗುಂಪಿನಲ್ಲಿ ಅವರನ್ನು ವಿಚಿತ್ರ ವ್ಯಕ್ತಿಯನ್ನಾಗಿ ಮಾಡುವ ಸ್ವಪ್ನಶೀಲ ವ್ಯಕ್ತಿತ್ವ. ಕೆಲವೊಮ್ಮೆ ಅವರ ವಿಲಕ್ಷಣತೆಗಾಗಿ ರಹಸ್ಯಗಳನ್ನು ಬಹಿರಂಗಪಡಿಸಲು ಇಷ್ಟಪಡುವ ನೈಸರ್ಗಿಕ ಮಾನವತಾವಾದಿಗಳು. ಸ್ವಲ್ಪ ಟಿ ಎಲ್ ಸಿಯೊಂದಿಗೆ ಕುಂಭ ರಾಶಿಚಕ್ರ ಹೂವು ನಿಜವಾಗಿಯೂ ಅವರ ರಾಶಿಚಕ್ರ ಹೂವಿನಂತೆಯೇ ಅರಳುತ್ತದೆ. ಕುಂಭರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಮೀನರಾಶಿ. ಮೀನರಾಶಿಯವರ ರಾಶಾಧಿಪತಿ ಗುರು, ರಾಶಿಯ ಅಂಶ ನೀರು, ರಾಶಿಯ ಹೂವು ವಾಟರ್ ಲಿಲ್ಲಿ. ಅಂದರೆ ಕೆಲವೊಂದು ಕಡೆ ಇದನ್ನು ಕನ್ನಡದಲ್ಲಿ ನೈದಿಲೆ ಅಥವಾ ಕೋಮಳೆ ಅಂತ ಕರೀತಾರೆ. ಈ ಹೂವಿನ ಚಿಹ್ನೆಯ ಪ್ರಮುಖ ನುಡಿಗಟ್ಟು ನನ್ನ ಬೆರಳುಗಳು ಕಾಣದ ಜ್ಞಾನವನ್ನು ಮುಟ್ಟುತ್ತದೆ. ನೀರಿನ ಲಿಲ್ಲಿ ಹೊರತುಪಡಿಸಿ ಬೇರೆ ಯಾವುದೇ ಹೂವು ಮೀನರಾಶಿಗೆ ಪೂರಕವಾಗಿಲ್ಲ. ಗುರುಗ್ರಹದಿಂದ ಆಳಲ್ಪಡುವ ಮೀನರಾಶಿಯು ನೀರಿನಲ್ಲಿ ವಾಟರ್ ಲಿಲ್ಲಿಯಂತೆ ಗ್ರಹಿಕೆ ಮತ್ತು ಆಳವಾದ ಮಾನಸಿಕತೆಯನ್ನು ಹೊಂದಿದೆ. ನೀರು ಎಲ್ಲ ಹೂವಿನ ಚಿಹ್ನೆಗಳ ಮೂಲಕ ಹಾದುಹೋಗುವ ಒಂದು ಪ್ರಮುಖ ಅಂಶವಾಗಿದೆ. ಆದರೆ ವಿಶೇಷವಾಗಿ ಮೀನರಾಶಿಯವರಿಗೆ ಅದು ಅವರ ಅಂತಃಪ್ರಜ್ಞೆಯ ಸಾಮಾನ್ಯಾರ್ಥಗಳನ್ನು ಮತ್ತು ಅದರ ಮೂಲಕ ಹಾದು ಹೋಗುತ್ತದೆ. ಸುಂದರವಾಗಿ ಸೊಗಸಾದ ಮತ್ತು ಆಕರ್ಷಕವಾದ ವಾಟರ್ ಲಿಲ್ಲಿಯಂತೆ ಮೀನವು ನೈಸರ್ಗಿಕ, ಸೃಜನಶೀಲ ಮತ್ತು ಕಾಲ್ಪನಿಕವಾಗಿದೆ. ಆದ್ದರಿಂದ ಮುಂದುವರಿಯಿರಿ ಮತ್ತು ನೀರಿನ ಲಿಲ್ಲಿಗಳಂತೆ, ಅಂದರೆ ವಾಟರ್ ಲಿಲ್ಲಿಗಳಂತೆ ಗುಂಪಿನೊಂದಿಗೆ ನಿಮ್ಮ ಮೀನ ಸುಂದರವನ್ನು ಅಚ್ಚರಿಗೊಳಿಸುತ್ತದೆ. ಮೀನರಾಶಿಯವರು ಪಾಸಿಟಿವ್ ಎನರ್ಜಿಗಾಗಿ ಓಂ ನಮೋ ಗುರು ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಧನ್ಯವಾದ.